ನಮಸ್ಕರಿಸಿ ದಯಾನನ ಚರಣವನ್ನು ಸ್ಮರಣೆ ಮಾಡಿ ಈ ದಿನ ವಿಶೇಷವಾಗಿ ಪರಮಪೂಜ್ಯ ಚನ್ನಪ್ಪ ಮಹಾಸ್ವಾಮಿಗಳ ಆತ್ಮೀಯ ಶಿಷ್ಯರಾದ ಶ್ರೀಮತಿ ಎಂ ಪಿ ಎಂ ನಿರ್ಮಲಾ ಮತ್ತು ಶ್ರೀ ಎಂ ಪಿ ಎಂ ರೇವಣಸಿದ್ದಯ್ಯನವರ ವಿವಾಹ ಸುವರ್ಣ ಮಹೋತ್ಸವ ಶಿಕ್ಷಣ ಪ್ರಭೆ ಅಭಿನಂದನಾ ಗ್ರಂಥ ಬಿಡುಗಡೆ ಸಮಾರಂಭದ ಪಾವನ ಸಾನ್ನಿಧ್ಯ ವಹಿಸಿದ ಪರಮಪೂಜ್ಯ ಶ್ರೀಮಠರಲ್ಲಿ ಮಯೂರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ರಾಮದೇವಿ ಪೂಜ್ಯರಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮಕ್ಕೆ ಪುಸ್ತಕ ಬಿಡುಗಡೆ, ಉದ್ಘಾಟನೆ ಮತ್ತು ಅವರ ಬಗ್ಗೆ ಅನಿಸಿಕೆ ಮಾತನಾಡಿದ ಎಲ್ಲ ಅತಿಥಿ ಮಹೋದಯರಿಗೆ, ಆಗಮಿಸಿದ ಎಲ್ಲ ಧರ್ಮ ಬಾಂಧವರಿಗೆ, ವಿದ್ಯಾರ್ಥಿಗಳಿಗೆ ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಸಮರ್ಪಣೆ ಮಾಡಿ ಸಮಯದ ಅಭಾವ ಎಂ ಪಿ ಎಂ ರೇವಣಸಿದ್ದಯ್ಯ ಸರ್ ಅವರು ಅವರ ತಂದೆ ತಾಯಿಗೆ ಒಳ್ಳೆಯ ಮಗನಾಗಿ, ಒಬ್ಬ ಒಳ್ಳೆಯ ಸತಿಗೆ ಉತ್ತಮ ಪತಿಯಾಗಿ, ಅದರಲ್ಲಿ ವಿಶೇಷವಾಗಿ ಒಬ್ಬ ಸಾಧಕನ ಹಿಂದೆ ಒಬ್ಬ ಮಹಿಳೆ ಆ ಬೆನ್ನೆಲುಬಾಗಿ ಇರ್ತಾಳೆ ಅನ್ನೋದಕ್ಕೆ ಒಳ್ಳೆ ಆ, ಪತಿಯಾಗಿ, ಆ, ಮಕ್ಕಳಿಗೆ ಒಳ್ಳೆ ತಂದೆಯಾಗಿ, ಮೊಮ್ಮಕ್ಕಳಿಗೆ ಒಳ್ಳೆ ತಾತನಾಗಿ, ವಿದ್ಯಾರ್ಥಿಗಳಿಗೆ ಒಳ್ಳೆ ಉಪನ್ಯಾಸಕನಾಗಿ, ಆಡಳಿತಕ್ಕೆ ಒಳ್ಳೆ ಪ್ರಿನ್ಸಿಪಾಲ್ ಆಗಿ, ಮತ್ತೊಂದು ಸಂಸ್ಥೆಯ ಬೆಳವಣಿಗೆ ಆ ಸಂಸ್ಥೆಯ ಬುನಾದಿಯಾಗಿ ಆ, ಏನು ಮಾಡ್ಲಿಕ್ಕೆ ಸಾಧ್ಯತೆ ಐತಿ, ಆರು ಮುಖದ ಗಿಡ ಇಲ್ಲ ಎಂ ಪಿ ಎಂ ರೇವಣಸಿದ್ದಯ್ಯನವರು ಮಾಡಿರ್ತಕ್ಕಂಥ ಸಾಧನೆ ಇಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದು ಶಿಕ್ಷಣ ಪ್ರಭೆ ಈ ಪುಸ್ತಕವನ್ನ ಹೊರತರಲಿಕ್ಕೆ ನಮ್ಮೆಲ್ಲ ಈ ಸಾಹಿತಿಗಳು ಒಳ್ಳೆಯ ಕೆಲಸಗಳನ್ನು ಮಾಡ್ಯಾರ. ಇವರ ಮಾತನಾಡೋದ್ರಿಂದ ಏನು ಇಪ್ಪತ್ತರ ಎಲ್ಲರೂ ಮಾತನಾಡಿಲ್ಲ, ಅದನ್ನ ಆಸ್ವಾದಿಸಿದ್ರೆ ಒಬ್ಬ ಸಾಧಕ ಹೇಗಿರಬೇಕು, ಸಾಧನೆ ಮಾಡಲಿಕ್ಕೆ ಏನು ಅವಶ್ಯಕತೆ ಐತಿ ಅನ್ನೋದನ್ನ ಆ ಅವ್ರ ಗುರುಗಳು ಮಾತನಾಡಿದ್ರು. ನಾನು ನಮ್ಮ ಶಿಷ್ಯ ಆಗಿ ಆ ಮಾರ್ಗದರ್ಶನ ಮಾಡೋದ್ರಿಂದ ಅವರ ನೋಡಿ ಕಲಿಯೋದು ನಾನೇನು ಐತಲ್ಲ, ಈ ಗುರು ಮೆಚ್ಚಿರುವ ಶಿಷ್ಯ ಯಾರಾದ್ರೂ ಸನ್ಮಾನ್ಯ ಎಂ ಪಿ ಎಂ ಶಾಸ್ತ್ರಿಗಳವರು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸಮಯದ ಅಭಾವ, ಇದು ಅಧ್ಯಕ್ಷೀಯ ಭಾಷಣ, ಅಧ್ಯಕ್ಷೀಯ ಅಂತ ಅನ್ನೋದಕ್ಕಿಂತ ನಾನು ಅವ್ರ ಬಗ್ಗೆ ಚನ್ನಪ್ಪ ಪದ್ಮವರ ಪಕ್ಷದ ಶಿಷ್ಯರಾಗಿ ಆ ಅವ್ರನ್ನ ನೋಡಿದ ದೃಷ್ಟಿಕೋನ ಜೊತೆಗೆ ಇಲ್ಲಿ ಭಕ್ತರಾಗಿ, ಜಂಗಮಾಗಿ, ಮಾರ್ಗದರ್ಶಕರಾಗಿ ಶ್ರೀಮಠದ ಅಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ಅವರ ಶ್ರಮನೂ ಕೂಡ ಈ ಕ್ಷೇತ್ರದ ಒಂದು ಆಧಾರ ಸ್ತಂಭವಾಗಿ ಆ ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಈ ಮಟ್ಟಕ್ಕೆ ಬೆಳೆದರು ಅಂದ್ರೆ ಅದರಲ್ಲಿ ವಿಶೇಷವಾಗಿ ಅವರ ಒಂದು ಸುವರ್ಣ ಮಹೋತ್ಸವ, ವಿವಾಹ ಸುವರ್ಣ ಮಹೋತ್ಸವ ಮತ್ತು ಅಭಿನಂದನಾ ಗ್ರಂಥ ನಮ್ಮ ಕ್ಷೇತ್ರದಲ್ಲಿ ಆಗುತ್ತಲ್ಲ, ಅದು ನಮ್ಮ ಕ್ಷೇತ್ರದ ಭಾಗ್ಯ. ಅದು ನನ್ನ ನನ್ನ ಒಂದು ಅವಧಿಯೊಳಗೆ ಏನಾಯ್ತಲ್ಲ, ಅದು ನನ್ನ ಭಾಗ್ಯ. ಅದು ಚರಿತ್ರೆ ಪತ್ರವರು ಈ ರೀತಿ ಒಳಗ ಆ ಒಂದು ಸಾಧನೆಯ ಒಂದು ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಂ ಪಿ ಎಂ ರೇವಣಸಿದ್ದಯ್ಯ ಸರ್ ಅಭಿನಂದನೆ ಹೇಳಿ ನನ್ನೆರಡು ಮಾತುಗಳನ್ನ ಗುರುಗಳ ಗದ್ದುಗೆಗೆ ಅರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ವಾಗರ್ಥ ಸಂಪೃಕ್ತ ವಾಗರ್ಥ ಪ್ರತಿಪತ್ತಯೇ ಜಗತ ಪಿತರ ಒಂದೇ ಪಾರ್ವತಿ ಪರಮೇಶ್ವರ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರೆದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ಬಯಲು ನಿನ್ನದೇ, ಬೆಟ್ಟವು ನಿನ್ನದೇ, ಹಕ್ಕಿ ನಗಲಿ ಪ್ರೀತಿ. ನಂದೀಪುರ ಪುಣ್ಯಕ್ಷೇತ್ರದಲ್ಲಿ ಜರುಗಿರುವಂತಹ ಶ್ರೀಮತಿ ಎಂ ಪಿ ಎಂ ನಿರ್ಮಲಾ, ಶ್ರೀ ವೇದಮೂರ್ತಿ ಎಂ ಪಿ ಎಂ ರೇವಣಸಿದ್ದಯ್ಯ ದಂಪತಿಗಳ ವಿವಾಹ ಸುವರ್ಣ ಮಹೋತ್ಸವದ ಪವಿತ್ರ ಸಂದರ್ಭ ಮತ್ತು ಶಿಕ್ಷಣ ಪ್ರಭೆ ಅಭಿನಂದನಾ ಗ್ರಂಥ ಬಿಡುಗಡೆಯ ಈ ಪವಿತ್ರ ಸಮಾರಂಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ರೇವಣಸಿದ್ದಯ್ಯನವರ ಕುಟುಂಬಕ್ಕೆ ಸದಾ ರಕ್ಷಾಕವಚವಾಗಿ ನಿಂತಿರುವಂತಹ ಈ ಪುಣ್ಯಕ್ಷೇತ್ರದ ಚರಂತಪ್ಪನವರ ಸುಪುತ್ರರಾದ ಶ್ರೀ ಡಾಕ್ಟರ್ ಮಹೇಶ್ವರ ಶ್ರೀಗಳು ಪರಮ ಪೂಜ್ಯರ ಅಡಿದಾವರೆಗಳಿಗೆ ಶರಣ ಸಮರ್ಪಿಸಿ, ರೇವಣಸಿದ್ದಯ್ಯನವರ ಮೇಲೆ ಅಪಾರವಾದ ಅಭಿಮಾನವನ್ನು ಇಟ್ಟು ಅವರ ಕರೆಗೆ ಒಗೊಟ್ಟು ಬಂದು ಇಲ್ಲಿ ರೇವಣಸಿದ್ದಯ್ಯನವರ ಬಗ್ಗೆ ಅನೇಕ ವಿಚಾರಗಳನ್ನು ತಿಳಿಸಿರುವಂತಹ ಅಭಿನಂದನಾ ಗ್ರಂಥ ಬಿಡುಗಡೆ ಮಾಡಿ ತಮ್ಮ ಹಿತನುಡಿಗಳನ್ನು ಹೇಳಿದಂಥ professor H A Bhikshavati Math sir ಅವರೇ, ಅಭಿನಂದನಾ ಗ್ರಂಥ ಕುರಿತು ಬಹಳ ಸುಂದರವಾಗಿ ಮಾತನಾಡಿದ ನಿಷ್ಠುರವಾದಿಗಳು ಡಾಕ್ಟರ್ ಎಸ್ ಶಿವಾನಂದ ಸರ್ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಟಿ ನೀಲಪ್ಪನವರು, ನಿವೃತ್ತ ರಿಜಿಸ್ಟರ್ ಮುಖ್ಯ ಅಭಿಯಂತರರು, ಬಿ ಅಲಾವುದ್ದೀನ್ ಸರ್ ನಿವೃತ್ತ ಸೈನ್ಯಾಧಿಕಾರಿಗಳು, ಜಿ ಕೊಟ್ರೇಶ್ ಉಪನಿರ್ದೇಶಕರು, ಕೆ ಎಂ ಸದ್ಯೋಜಾತಯ್ಯನವರು ಅಧ್ಯಕ್ಷರು, ಗುರು ಬಸವೇಶ್ವರ ಸೇವಾ ಸಮಿತಿ ಪುಣ್ಯಕ್ಷೇತ್ರ ನಂದೀಪುರ, ಎಂ ಪಿ ಎಂ ಶಾಂತಿವೈ ಸರ್ ಅವರು, ಡಾಕ್ಟರ್ ರುದ್ರಮುನಿ ಎಸ್ ಪಿ ಎಲ್ ನಿವೃತ್ತ ಕುಲಸಚಿವರು, ಪ್ರೊಫೆಸರ್ ಸಿ ವಿ ಪಾಟೀಲ್ ವಿಶ್ರಾಂತ ಪ್ರಾಧ್ಯಾಪಕರು ಹಾಗೂ ಸಾಹಿತಿಗಳು, ಡಾಕ್ಟರ್ ಪಿ ಕೆ ಎಂ ಪ್ರಶಾಂತ್ ಪ್ರಶಾಂತ್ ವ್ಯವಸ್ಥಾಪಕರು ನಿರ್ದೇಶಕರು K S D S Bengaluru, Shri Bhojaraj Karodi ಮಾಜಿ ಅಧ್ಯಕ್ಷರು, ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ಹಾವೇರಿ, ಡಾಕ್ಟರ್ ಎಂ ರಾಮಮೋಹನ್ ರಾವ್ ಅಧ್ಯಕ್ಷರು ಮತ್ತು ಪ್ರಾಂಶುಪಾಲರು ಎಂ ಆರ್ ಎಂ ವಿಜ್ಞಾನ ಪದವಿ ಪೂರ್ವ ಕಾಲೇಜು ಮತ್ತು ಸಮೂಹ ಸಂಸ್ಥೆಗಳು ಹಾವೇರಿ. ಈ ಅನೇಕ ಗಣ್ಯಮಾನ್ಯರು ಇಲ್ಲಿ ಆಗಮಿಸಿ ರೇವಣಸಿದ್ದಯ್ಯನವರ ಶುಭ ವಿವಾಹ ಸುವರ್ಣ ಸಂಭ್ರಮವನ್ನು ಕುರಿತು ಬಹಳ ಸುಂದರವಾಗಿ ಅಭಿಮಾನದ ಮಾತುಗಳನ್ನ ಮಾತನಾಡುವುದರ ಮೂಲಕ ಎಲ್ಲರೂ ಅವರಿಗೆ ಶುಭವನ್ನ ಹಾರೈಸಿದ್ದಾರೆ. ಜೊತೆಗೆ ರೇವಣಸಿದ್ದಯ್ಯನವರ ಮೇಲೆ ಅಪಾರವಾದ ಪ್ರೀತಿಯನ್ನಿಟ್ಟುಕೊಂಡು ಇಲ್ಲೇನು ನೀವು ಮುಂದೆ ಕುಳಿತಿದ್ದೀರಿ, ನೀವು ಕೂಡ ರೇವಣಸಿದ್ದಯ್ಯನವರಿಗೆ ಹಾರೈಸಲು ಬಂದಿರಿ. ಎಲ್ಲರ ಒಂದು ಹಾರೈಕೆಯ ಫಲವಾಗಿ ರೇವಣಸಿದ್ದಯ್ಯನವರು ಈ ಸಮಾರಂಭವನ್ನ ಅತ್ಯಂತ ಖುಷಿಯಿಂದ ಆಚರಿಸಿಕೊಂಡಿದ್ದಾರೆ. ರೇವಣಸಿದ್ದಯ್ಯನವರು ನಡೆದು ಬಂದಿರತಕ್ಕಂಥ ಹೋರಾಟದ ಬದುಕು ಎಲ್ಲವನ್ನು ಬಹಳ ಸುಂದರವಾಗಿ ಈಗಾಗಲೇ ತಮ್ಮ ಉಪನ್ಯಾಸದಲ್ಲಿ ಅನೇಕ ಹಿರಿಯರು, ವಿದ್ವಾಂಸರು, ಸಾಹಿತಿಗಳು ಮಾತನಾಡಿದ್ದಾರೆ. ರೇವಣಸಿದ್ದಯ್ಯನವರ ಜೀವನವನ್ನು ನಾವು ಇತ್ತೀಚೆಗೆ ನೋಡಿದೆವು. ಅವರ ಹಿಂದಿನ ಹೋರಾಟದ ಬದುಕಿನ ಬಗ್ಗೆ ನಮಗೇನಷ್ಟು ಗೊತ್ತಿಲ್ಲ, ಗೊತ್ತಿಲ್ಲದಿದ್ರೂ ಕೂಡ ಅಲ್ಪ ಸ್ವಲ್ಪ ಗೊತ್ತಿದೆ. ಇಂತಹ ವ್ಯಕ್ತಿಗಳು ಹುಟ್ಟೋದು ಅಪರೂಪ. ಮನುಷ್ಯ ಹುಟ್ಟಿದ ಮೇಲೆ ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು. ಅಂತ ಸಾಧನೆಯನ್ನ ಮಾಡಿದ್ರೆ ಮಾತ್ರ ಇತಿಹಾಸದ ಸತ್ತು ಹೋದ್ರೂ ಕೂಡ ಬದುಕಿರ್ತಾರೆ. ಕೆಲವರು ಬದುಕಿದ್ದಾಗಲೇ ಸತ್ತು ಹೋಗಿರ್ತಾರೆ. ಆದ್ರೆ ಸತ್ತು ಹೋದ್ರೂ ಕೂಡ ಬದುಕಿರುವಂತಹ ಬಾಳನ್ನ ಕೆಲವೇ ಕೆಲವು ವ್ಯಕ್ತಿಗಳು ಬಾಳ್ತಾರ. ಅಂತಹ ಕೆಲವೇ ಕೆಲವು ವಿಶೇಷ ವ್ಯಕ್ತಿಗಳಲ್ಲಿ ಎಂ ಪಿ ಎಂ ರೇವಣಸಿದ್ದಯ್ಯನವರು ಅನ್ನುವಂಥ ಮಾತನ್ನ ಅತ್ಯಂತ ಹೆಮ್ಮೆಯಿಂದ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಚಾಮರಸ ಕವಿ ತನ್ನ ಪ್ರಫುಲ್ಲಿತ ಲೀಲೆಯಲ್ಲಿ ಒಂದು ಲೀಲೆಯಲ್ಲಿ ಬಹಳ ಸುಂದರವಾದ ಒಂದು ಮಾತನ್ನು ಹೇಳ್ತಾರೆ. ಹಾವು ಹಲವನ್ನು ಹಡೆದ ಲೋಕಕ್ಕೆ ಸಾವುಟ ಹವರ ನೂರು ಮಕ್ಕಳ ನಾವು ಪರಿಯಲ್ಲಿ ಹಡೆದು ಕೆಡಿಸಿದ ಭೂಮಿ ಭಾರತ, ಭಾವಿಸಲು ಸರ್ವಜ್ಞ ಸರ್ವ ಗುಣಾವಲಂಬನ ನೊಬ್ಬನರ್ಜುನ ದೇವ ಸಾರದೆ ನಾಡ ನಾಯಿಗಳೇನು ಫಲವೆಂದ. ಬಹಳ ಸುಂದರವಾದ ಮಾತು ಹೇಳ್ತಾರೆ. ಹಾವು ಅನೇಕ ವಿಷಜಂತುಗಳಿಗೆ ಜನ್ಮ ಕೊಡ್ತಾರೆ.
ಅಂತಹ ಮಕ್ಕಳನ್ನ ಹಡೆಯುವುದಕ್ಕಿಂತ, ಭೂಮಿಗೆ ಭಾರವಾದಂತಹ ಮಕ್ಕಳನ್ನ ಹಡೆಯುವುದಕ್ಕಿಂತ ಸರ್ವಜ್ಞನಂತಹ ಮಹಾಜ್ಞಾನಿ, ಅರ್ಜುನನಂತಹ ಮಹಾಶೂರ, ಇಂತಹ ವಿಶೇಷವಾಗಿರ್ತಕ್ಕಂತಹ ಪುತ್ರ ರತ್ನರು ಹುಟ್ಟಿದ್ರೆ ಈ ಸಮಾಜಕ್ಕೆ, ಈ ನಾಡಿಗೆ, ಈ ದೇಶಕ್ಕೆ ಏನಾದರೂ ಒಳ್ಳೇದಾಗ್ತೈತೆ ಅನ್ನುವಂಥ ಮಾತನ್ನ ಕವಿ ಹೇಳ್ತಾನೆ. ಹಾಗೆ ಈ ಮಾತಿನಂತೆ ವಿಶೇಷವಾದ ಬದುಕನ್ನ ಬಾಳಿ ಈ ಸಮಾಜಕ್ಕೆ, ಈ ನಾಡಿಗೆ ಏನಾದರೂ ಕೊಡುಗೆಯನ್ನ ಕೊಟ್ಟು ಹೋಗಬೇಕು ಅನ್ನುವಂಥ ಅದ್ಭುತವಾಗಿರ್ತಕ್ಕಂಥ ಜೀವನವನ್ನ ಯಾರು ಕಳೆದ್ರೆ ಅದು ಎಂ ಪಿ ಎಂ ರೇವಣಸಿದ್ದಯ್ಯನವರು ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ. ಇವರಿಬ್ಬರು ದಂಪತಿಗಳನ್ನ ನೆನಪಿಸಿಕೊಂಡ್ರೆ, ಇವರ ಸುದೀರ್ಘ ಐವತ್ತು ವರ್ಷದ ದಾಂಪತ್ಯ ಜೀವನವನ್ನ ನೆನಪಿಸಿಕೊಂಡ್ರೆ ಬಹಳ ಸುಂದರವಾದ ಒಂದು ಉದಾಹರಣೆ ನೆನಪಾಗ್ತದೆ. ಒಬ್ಬ ಶರಣ ತನ್ನ ದಾಂಪತ್ಯ ಜೀವನದಲ್ಲಿ ತನ್ನ ಜೊತೆಗೆ ಕೈ ಹಿಡಿದು ಬಂದಿರತಕ್ಕಂತಹ ಮಡದಿಗೆ ಪ್ರಾರಂಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಅದು ಏನು ಅಂತಂದ್ರ, ನೀನು ನನಗೆ ಊಟವನ್ನು ಬಡಿಸುವಾಗ ನನ್ನ ಪಕ್ಕಕ್ಕೆ ಒಂದು ಚಿಪ್ಪಿನಲ್ಲಿ ನೀರಿಟ್ಟು ಒಂದು ಮುಳ್ಳನ್ನು ಇಡು ಅಂತ ಶರಣ ಹೇಳ್ತಾರ, ಪತಿ ಹೇಳ್ತಾರೆ. ಯಾಕೆ ಇಡಬೇಕು ಅಂತ ಹೆಂಡತಿ ಕೇಳಂಗಿಲ್ಲ, ಆ ರೀತಿಯಾಗಿ ಆಕೆ ಇಡ್ತಾ ಬರ್ತಾರ. ಜೀವನ ಪೂರ್ತಿ ಕಳೆದ ಮೇಲೆ ಸಾಯುವ ಕೊನೆಗಳಿಗೆಯಲ್ಲಿ ಆ ಪ್ರಶ್ನೆಗೆ ಪ್ರಶ್ನೆಯಾಗಿಯೇ ಉಳಿತೈತೆ. ಅಂತ ಅನ್ಯೋನ್ಯವಾಗಿರ್ತಕ್ಕಂಥ ಬಾಳನ್ನ ಬದುಕಿರ್ತಕ್ಕಂಥ ದಂಪತಿಗಳು ಕೊನೆಗೆ ಗಂಡನಿಗೆ ಕೊನೆಯ ಸಂದರ್ಭದಲ್ಲಿ ಕೇಳ್ತಾರೆ, ನೀವು ಊಟ ಮಾಡುವಂತ ಸಂದರ್ಭದೊಳಗ ಒಂದು ಚಿಪ್ಪಿನೊಳಗ ನೀರಿಟ್ಟು ಒಂದು ಮುಳ್ಳನ್ನು ಇಡಂತ ಯಾಕೆ ಹೇಳಿದ್ರಿ ಅಂತ ಕೊನೆ ಕೇಳ್ತಾರ. ಅವಾಗ ಅವ್ರು ಹೇಳ್ತಾರ, ಅಕಸ್ಮಾತ್ ಆಗಿ ನೀನು ನನಗೆ ಊಟಕ್ಕೆ ಬಡಿಸುವಂತ ಸಂದರ್ಭದಲ್ಲಿ ಅನ್ನದ ಅಗುಳು ಏನಾದ್ರು ಕೆಳಗೆ ಬಿತ್ತು ಅಂತಂದ್ರ ಆ ಪವಿತ್ರವಾದ ಅನ್ನದ ಅಗುಳನ್ನ ಆ ಮುಳ್ಳಿನಿಂದ ಚುಚ್ಚಿ ಆ ನೀರಿನಲ್ಲಿ ಎತ್ತಿಕೊಂಡು ಮತ್ತೆ ತಟ್ಟೆಯೊಳಗೆ ಹಾಕೊಂಡು ಊಟ ಮಾಡಿದ್ರಾಯ್ತು ಅನ್ನುವಂಥ ಯೋಚನೆಯಿಂದ ನಾನು ಆ ಮಾತನ್ನ ನಿನಗೆ ಹೇಳಿದೆ. ಆದ್ರೆ ನನ್ನ ಜೊತೆಗೆ ನೀನು ಎಪ್ಪತ್ತೈದು ವರ್ಷ ಸುದೀರ್ಘವಾಗಿ ದಾಂಪತ್ಯ ಜೀವನ ಕಳೆದಿದ್ರು ಕೂಡ ಉಣ್ಣುವ ಊಟಕ್ಕೆ ಬಡಿಸುವಂತ ಸಂದರ್ಭದಲ್ಲಿ ಒಂದು ದಿನನೂ ಕೂಡ ಒಂದು ಅಗುಳನ್ನು ಕೂಡ ನೀನು ನೆಲಕ್ಕೆ ಕೆಡವದ ಹಾಗೆ ನನಗೆ ಊಟಕ್ಕೆ ಬಡಿಸಿದೀಯಾ. ನಿಜವಾಗ್ಲೂ ಕೂಡ ನೀನು ಕೇವಲ ನನಗೆ ನನ್ನ ಜೀವನದಲ್ಲಿ ನೀನು ಹೆಂಡತಿಯಾಗಿ ಮಾತ್ರ ನನ್ನ ಬಾಳಿನಲ್ಲಿ ಬಂದಿಲ್ಲ, ಹೆಂಡತಿಯಾಗಿ, ತಾಯಿಯಾಗಿ, ಮಗಳಾಗಿ ನೀನು ನನ್ನ ಜೀವನದಲ್ಲಿ ಅನೇಕ ಪಾತ್ರಗಳನ್ನ ವಹಿಸಿ ನನ್ನ ಅಮೂಲ್ಯವಾಗಿರ್ತಕ್ಕಂಥ ಜೀವನಕ್ಕೆ ನೀನು ವರವಾಗಿ ಬಂದಿ ಅಂತ ಹೇಳಿ ತಾ ಹೆಂಡತಿಗೆ ಆ ಶರಣರು ಹೇಳ್ತಾರೆ. ಅಂತಹ ಅಮೂಲ್ಯವಾಗಿರ್ತಕ್ಕಂಥ ದಾಂಪತ್ಯ ಜೀವನವನ್ನು ಯಾರಾದ್ರೂ ಕಳೆದ್ರೆ ಅದು ಶ್ರೀಮತಿ ಎಂ ಪಿ ಎಂ ನಿರ್ಮಲಾ ಅವರು ಮತ್ತೆ ಎಂ ಪಿ ಎಂ ರೇವಣಸಿದ್ದಯ್ಯನವರು ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ. ಅವರ ಅಭಿನಂದನಾ ಗ್ರಂಥಕ್ಕೆ ಒಂದು ಲೇಖನ ಬರೀಬೇಕು ಅಂತ ಹೇಳಿ ಅವರು ದೂರವಾಣಿ ಮುಖಾಂತರ ನಮಗೆ ಹೇಳಿದಾಗ ಬಹಳ ಸಂತೋಷದಿಂದ ಲೇಖನವನ್ನ ನಾನು ಅವರು ಬರೆದು ಕೊಟ್ಟಿದ್ದೇನೆ. ನಿಜವಾಗ್ಲೂ ಕೂಡ ಎಂ ಪಿ ಎಂ ರೇವಣಸಿದ್ದಯ್ಯನಂತಹ ಸಾಧಕರು ನಮ್ಮ ವಂಶವೃಕ್ಷದಲ್ಲಿ ಹುಟ್ಟಿ ಬಂದಾರಲ್ಲ ಅನ್ನುವಂತಹದ್ದೇ ಬಹಳ ಹೆಮ್ಮೆಯ ವಿಷಯ ನನಗೆ ಅನ್ನುವಂತಹದ್ದನ್ನ ಈ ಸಂದರ್ಭದಲ್ಲಿ ಮತ್ತೊಂದು ಬಾರಿ ಹೇಳ್ತಾ, ರೇವಣಸಿದ್ದಯ್ಯನವರಿಗೆ ಈಗ ಎಪ್ಪತ್ತೆಂಟು ವರ್ಷ ಅಂತ ಹೇಳ್ತಾರೆ. ನೂರು ವರ್ಷದ ಶತಮಾನವನ್ನ ಅವರು ತಲುಪುವಂತಾಗಲಿ, ಆರೋಗ್ಯವಾಗಿ ಬಾಳಿ ಬದುಕಲಿ. ಅವರು ಎಷ್ಟು ದಿವಸ ಹೆಚ್ಚು ಬದುಕ್ತಾರೆ ಅಷ್ಟು ಹೆಚ್ಚು ಸಮಾಜಕ್ಕೆ, ಈ ನಾಡಿಗೆ, ಈ ದೇಶಕ್ಕೆ ಒಳ್ಳೆಯ ಒಳ್ಳೆಯದಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಯಾವಾಗಲೂ ಚರಂತಪ್ಪಜ್ಜನವರ ಆಶೀರ್ವಾದ, ಮಹೇಶಜ್ಜನ ಆಶೀರ್ವಾದ, ಜಗದ್ಗುರು ಪಂಚಪೀಠಾಧೀಶ್ವರರ ಆಶೀರ್ವಾದ, ಎಲ್ಲ ಬಸವಾದಿ ಶಿವಶರಣರ ಆಶೀರ್ವಾದ ನಮ್ಮ ಎಂ ಪಿ ಎಂ ರೇವಣಸಿದ್ದಯ್ಯನವರ ಮೇಲೆ ಇರಲಿ ಅಂತ ಹೇಳಿ ನಾನೆಲ್ಲ ಮಹಾಮಹಿಮರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಒಂದೆರಡು ಹೃದಯ ತುಂಬಿದ ಆಶೀರ್ವಚನ ನುಡಿಗಳಿಗೆ ವಿರಾಮ ಕೊಡ್ತೇನೆ.